ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಮತ್ತು ಹೊಸ ಬ್ಲಾಗ ಶುರು ಮಾಡಕತ್ತೀನಿ ನೋಡಿರಿ. ಬಂದಾಗಿಂದಾಗ ನಾನು ಎರಡು ಬ್ಲಾಗ್ ಮಾಡಕತ್ತೀನಿ ಇವತ್ತು. ಸೊ ಮಧ್ಯಾಹ್ನ ಏನು ಎಂಟು ಮಾಡಿದ್ನಲ್ಲ ಅದನ್ನ ಬ್ಲಾಗ್ ನಾನು ಕಂಟಿನ್ಯೂ ಮಾಡಕತ್ತೀನಿ. ಸೊ ಬೆಳಗ್ಗೆ ಇನ್ನೂ ರೊಟ್ಟಿ ಮಾಡಿದ್ನಲ್ರಿ, ಸೊ ಎರಡು ಇನ್ನೂ ರೊಟ್ಟಿ ಅದಾವ. ಹಾಂ, ಅದು ಚಿಕನ್ ತೋರಿಸಿದ್ದೆಲ್ಲ ಒಂದು ಸ್ವಲ್ಪ ಬಿರಿಯಾನಿ ಮಾಡ್ಕೋತೀನಿ. ಯಾಕಂದ್ರೆ ಇನ್ನು ಹಬ್ಬ ನಾಳೆ ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಅದು ಮುಗಿಸ್ಕೋಬೇಕು. ಇನ್ನು ಹಬ್ಬ ಎಲ್ಲ ಹೀಗಾಗಿ ಮತ್ತು ನಾನ್ ವೆಜ್ ಏನು ತಿನ್ನಂಗಿಲ್ಲಲ್ಲ, ಒಂದು ಸ್ವಲ್ಪ ಚಿಕನ್ ಐತಿ, ಹೀಗಾಗಿ ಅದನ್ನ ಕ್ವಿಕ್ಕಾಗಿ ಒಂದು ಸ್ವಲ್ಪ ಬಿರಿಯಾನಿ ಮಾಡ್ತೀನಿ. ಯಾಕಂದರೆ ಧೀರಜನು ಬೇಗನೆ ಬರ್ತಾನೆ. ಹೀಗಾಗಿ ನಂದು ಈಗ ಸಂಜೆ ಮುಂದಿನ ರೂಟೀನಂತೂ ಅಡಿಗೆ ಅಂತೂ ಬೇಗನೆ ಆಕತಿ. ಬೆಳಗ್ಗೆ ಸ್ವಲ್ಪ ಜೋಳದ ಹಿಟ್ಟು ಗೋಧಿ ಹಿಟ್ಟು ಎಲ್ಲ ನಾನು ಗಿರಣಿಗೆ ಕೊಟ್ಟು ಬಂದಿದ್ದೆ ಬೀಸಕ್ಕೆ. ಸೊ ಅದನ್ನ ತೊಗೊಂಡು ಬಂದೆ. ಬರೋ ಮುಂದೆ ಹಂಗೆ ಒಂದು ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದೆ. ಸೊ ನೂರು ರೂಪಾಯಿಗೆ ಐದು ಕೆ ಜಿ ಏನೋ ಕೊಟ್ಟರು ಕೊಟ್ಟರು ನೋಡಿರಿ, ಚೆನ್ನಾಗೈತಿ. ಅದು ಅಲ್ಲೇ ಕಟ್ ಮಾಡಿಸ್ಕೊಂಡು ತೊಗೊಂಬಂದೆ ನಾನು. ನಮ್ಮ ಧೀರಜಿಗೆ ಭಾಳ ಅಂದ್ರೆ ಭಾಳ ಇಷ್ಟ, ಸಿದ್ದು ಅಷ್ಟೊಂದು ಇಷ್ಟಪಡೋಂಗಿಲ್ಲ ಕಲ್ಲಂಗಡಿ ಹಣ್ಣು. ಅವ್ನು ಸಲುವಾಗೆ ತೊಗೊಂಬಂದೆ ನಾನು. ಚೆನ್ನಾಗಿ ಎಷ್ಟು ಮಸ್ತ್ ಐತೆ ನೋಡಿರಿ. ನೂರು ರೂಪಾಯಿಗೆ ಐದು ಕೆ ಜಿ, ಮೂರುವರೆ ಕೆ ಜಿನೂ ಎಷ್ಟು ಆತಿದು. ಸೊ ಅವ್ನು ಬಂದ್ರೆ ಹೆಚ್ಚು ಕೊಟ್ರೆ ಆತಂತಂದು ಇಟ್ಟಿನಿ. ಹಿಟ್ಟು ಎಲ್ಲ ಮ ಬೆಳಗ್ಗೆನೇ ಕೊಟ್ಟು ಬಂದಿದ್ರಲ್ಲ ನಮ್ಮ ಮನೆಯವರು. ಸೊ ಇನ್ನು ತಣ್ಣಗಂತೂ ಆಗೈತಿ, ಅದಷ್ಟು ಇನ್ನು ಡಬ್ಬ ಎಲ್ಲ ಹಾಕಿ ಇಟ್ಕೋಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಬಿರಿಯಾನಿಗೆ ಒಂದು ಸ್ವಲ್ಪ ಮಸಾಲೆ ಎಲ್ಲ ರೆಡಿ ಮಾಡ್ಕೋತೀನಿ. ಸಿಂಪಲಾಗಿ ಮಾಡ್ತೀನಿ, ಯಾಕೆಂದರೆ ನಾ ಸ್ವಲ್ಪನೇ ಐತಿ ಚಿಕನು, ಹೀಗಾಗಿ ಅದಿಷ್ಟ ನಾಲ್ಕು ಜನರಿಗೆ ರಾತ್ರಿ ಊಟಕ್ಕೆ ಆಗ್ಬಿಡ್ತಂದ್ರೆ ಸಾಕು ನೋಡ್ರಿ. ಪಟ ಪಟ ಪ್ರಿಪ್ರೇಷನ್ ಮಾಡ್ಕೋತೀನಿ. ಬಿಸಿಲು ಅಂತಂದು ಹೇಳಿ ಒಂದು ಸ್ವಲ್ಪ ಸಬ್ಜಾ ನೆನೆ ಹಾಕಿಟ್ಟಿರ್ತೀನಿ ಅವಾಗ ಅವಾಗ ನೀರು ಅದು ಕುಡಿಯೋಕೆ ಚಲೋ ಆಗ್ತೈತಲ್ರಿ ಇದು ನೀರು. ವೇಟ್ ಲಾಸಿಗೂ ಚಲೋ ಅಂತಾರೆ, ಬಟ್ ಬ್ಯಾಸ್ಗ್ಯಾಗಂತೂ ಭಾಳ ಚಲೋ ರೀ. ಇಲ್ಲಿ ಹೀಟಿಗಂತೂ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ನಾನೇನಾರ ಹಿಂಗೆ ಜ್ಯೂಸ್ ಅದು ಕುಡಿದಿರ್ತೀವಲ್ಲ, ಅದ್ರೊಳಗೆ ಮಿಕ್ಸ್ ಮಾಡಿಕೊಂಡು ಕುಡಿತೀನಿ. ಒಂದು ಸ್ವಲ್ಪ ನೆನೆ ಇಟ್ಟಿರ್ತೀನಲ್ಲ, ನಾನು ಏನು ಮಾಡ್ತೀನಿ ಅಂದ್ರೆ ಒಂದು ಸ್ವಲ್ಪ ಹಾಕೋತೀನಿ ಅದ್ರಾಗ, ಮತ್ತು ಅದ್ರೊಳಗೆ ನೀರು ಕುಡಿಬೇಕಂತಂದ್ರೆ ಅದ್ರೊಳಗೆ ನೀರು ಹಾಕ್ಕೊಂಡು ಕುಡಿದು ಬಿಡ್ತೀನಿ. ಇಲ್ಲಾಂದ್ರೆ ಒಂಥರ ಇದು ಇರ್ತಾವಲ್ರಿ, ಒಂಥರ ಸಿಂಬಳ ಸಿಂಬಳ ಇದ್ದಂಗೆ ಇರ್ತಾವೆ. ಸೊ ಕುಡಿಯೋಕೆ ನಾ ಆಗಂಗಿಲ್ಲ. ಹಿಂಗೆ ಜಾಸ್ತಿ ನೀರು ಹಾಕ್ಕೊಂಡು ಒಂದೊಂದು ಸ್ವಲ್ಪ ಹಾಕ್ಕೊಂಡೆ ಅಂದ್ರೆ ಕುಡಿಯೋಕೆ, ಬರೀ ನೀರು ಕುಡಿಯೋದು ಬದಲಿ ಅದನ್ನ ಒಂದು ಸ್ವಲ್ಪ ಕುಡಿಯೋದು ನೋಡ್ರಿ, ಮತ್ತೊಂದೇನಿಲ್ಲ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಒಂದು ಸ್ವಲ್ಪ ಮಸಾಲೆ ಚಕ್ಕಿ ಲವಂಗ ಎಲ್ಲ ಹಾಕಿ ರುಬ್ಕೋತೀನಿ ಫಸ್ಟು. ರುಬ್ಕೊಂಡು ಚಿಕನ್ ಏನು ಮ್ಯಾರಿನೇಟ್ ಮಾಡಿ ಇಟ್ಟಿಲ್ಲ ಖರೆ ಹೇಳ್ಬೇಕಂದ್ರೆ. ಒಂದು ಸ್ವಲ್ಪ ಮಲ್ಕೊಂಡಿದ್ದೆ ಹಂಗೆ. ಅಂದ್ರೆ ವೀಡಿಯೋ ಎಡಿಟಿಂಗು ಅದು ಇದೆಲ್ಲ ಮಲ್ಕೊಳ್ಳೋದಂದ್ರೆ ಏನು, ಬೆಳಗ್ಗೆ ನಾಲ್ಕೂವರೆಗೆ ಎದ್ರೂ ಇವತ್ತು ಮಧ್ಯಾಹ್ನ ಮಲ್ಕೊಳಕ್ಕೆ ಆಗಲಿಲ್ಲ ಖರೆ ಹೇಳ್ಬೇಕಂದ್ರೆ. ಸಿದ್ದನ ಜೊತೆ ಹಂಗೆ ಒಂದು ಸ್ವಲ್ಪ ಆಟ ಆಡೋದು, ವಿಡಿಯೋವನ್ನು ನೋಡೋದು, ಮತ್ತು ಬೇರೆಯವ್ರ ಬ್ಲಾಗ್ಗಳನ್ನು ನೋಡ್ಬೇಕಾಕತ್ತಲ್ಲ ರೀ ಕೆಲವೊಂದು ಸತಿ. ಸೊ ಟೈಮ್ ಇದ್ದಾಗ ಇಲ್ಲಾಂದ್ರೆ ಹಿಂಗೆ ಒಂದು ಸ್ವಲ್ಪ ಯಾವಾಗಾರ ನೋಡ್ತಿರ್ತೀನಿ. ಸೊ ಅದೆಲ್ಲ ನೋಡಿಕೊಂಡು ಇದು ಮಾಡಾಕತ್ತಿದ್ದೆ ಹಾಗೆ. ಸೊ ಫೋನು ಮಾಡೋದು ಅದು ಇದು ಇರ್ತೈತಲ್ಲ, ಹೀಗಾಗಿ ಒಂದು ಸ್ವಲ್ಪ ಒಂದು ತಾಸು ಎರಡು ತಾಸು ಆರಾಮಾಗಿ ರೆಸ್ಟ್ ಮಾಡಿದ್ವಿ. ಈಗ ಮತ್ತೆ ಶುರು ಮಾಡತ್ತೀನಿ ನೋಡ್ರಿ, ಮತ್ತು ವ್ಲಾಗ್ ಶುರು ಮಾಡಾಕತ್ತೀನಿ, ಕೆಲಸನೂ ಶುರು ಮಾಡಾಕತ್ತೀನಿ. ಸೊ ಒಂದು ಹತ್ತು ಹನ್ನೆರಡು ಹಸಿಮೆಣಸಿನ್ಕಾಯಿ ಸಾಕು ಅನಿಸುತ್ತೆ, ಯಾಕಂದರೆ ಸ್ವಲ್ಪ ಮಾಡಾಕತ್ತೀನಿ. ಇದ್ರ ಜೊತೆಗೆ ಈರುಳ್ಳಿ ಟೊಮೊಟೊ ಎಲ್ಲ ರುಬ್ಕೋತೀನಿ ಫಸ್ಟು. ಫಸ್ಟು ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಕೋತೀನಿ. ಉಪ್ಪು ಉಪ್ಪು ಒಂದು ಸ್ವಲ್ಪ ಅರಿಶಿನ ಅದು ಹಾಕಿ ಅಷ್ಟಾದರೂ ಹಚ್ಚಿ ಪೀಸುಗಳು ಏನೂ ಕಟ್ ಮಾಡೋಂಗಿಲ್ಲ, ಚೆನ್ನಾಗದಾವು. ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ. ಚಿಕನ್ನ ಮ್ಯಾರಿನೇಟ್ ಮಾಡಿ ಇಟ್ಕೊಂಡೆ. ನಮ್ಮ ಗಾರ್ಡನ್ನಾಗಿಂದ ಪುದೀನ ನೋಡ್ರಿ, ಮಸ್ತಾಗಿ ಪಾಟ್ನಾಗ ದಿನ ನೀರು ಹಾಕ್ರಿ, ಇಷ್ಟಿಷ್ಟ ಇಷ್ಟಿಷ್ಟ ಚಿಗಿತೈತೆ. ಒಂದು ಸ್ವಲ್ಪ ಕೊತ್ತಂಬರಿ ಪುದೀನ ಎಲ್ಲ ಹಾಕ್ಕೊಂಡು ರುಬ್ಕೊಂಡ್ಬಿಡ್ತೀನಿ. ಸೊ ಮಸಾಲೆ ರೆಡಿ ಆಯ್ತು ನೋಡ್ರಿ. ಒಂದು ಕಡೆಗೆ ಚಿಕನ್ ಮ್ಯಾರಿನೇಟ್ ಆಯ್ತು, ಒಂದು ಕಡೆಗೆ ಮಸಾಲೆನೂ ಆಯ್ತು. ಈಗ ಒಗ್ಗರಣೆ ಹಾಕೋದೊಂದು ಬಾಕಿ. ನಮ್ಮ ಸಿದ್ದು ಜ್ಯೂಸ್ ಮಾಡ್ಕೊಂಡು ಕುಡಿದು ಕೆಳಗಡೆ ಹೋಗ್ಯಾನ ನೋಡ್ರಿ. ನಾವು ಟೀ ಕುಡಿಯೋದಿಲ್ಲ ಅಂತ ಗೊತ್ತಲ್ಲ ಅವನಿಗೆ. ಈಗಂತೂ ಆಲ್ಮೋಸ್ಟ್ ಬಿಟ್ಟ ಬಿಟ್ಟು ನಾನಂತೂ ಬೇಡ ಅನ್ಸ್ಬಿಡ್ತೈತೆ ಟೀ, ಯಾಕೋ ಏನೋ ಗೊತ್ತಿಲ್ಲ. ಏನಾದರೂ ರಸ್ಕ್ ಓದಿತ್ತಂದ್ರೆ ಕುಡ್ದಿರ್ತೀನಿ ಬಿಡಿ ಟೀ. ಸ್ವಲ್ಪ ಈಗ ಒಗ್ಗರಣೆಗೆ ಈರುಳ್ಳಿ ಟೊಮೆಟೊ ಹಚ್ಕೋತೀನಿ. ಸೊ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಟೊಮೆಟೊ ಎಲ್ಲ ಹಚ್ಕೊಂಡೆ, ಫುಲ್ಲೆಲ್ಲ ರೆಡಿನೂ ಮಾಡಿಕೊಂಡೆ. ಈಗ ಒಗ್ಗರಣೆ ಹಾಕೋದು. ಒಂದು ನಾಲ್ಕೈದು ಸ್ಪೂನ್ ಹಾಕ್ಕೊಂಡೆ ನೋಡ್ರಿ, ಸ್ವಲ್ಪ ಜಾಸ್ತಿನೇ ಹಾಕೋತೀನಿ ನಾನು. ರೈಸ್ ಐಟಮ್ಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗತ್ತೆ. ಈ ರೀತಿ ಬಿರಿಯಾನಿ ಗಿರಿಯಾನಿ ಅಂತೂ ಒಂದು ಸ್ವಲ್ಪ ಬೇಕೇ ಬೇಕು. ಸೊ ಈರುಳ್ಳಿ ಟೊಮೆಟೊ ಹಾಕ್ಕೋತೀನಿ, ಚಿಕನ್ ಬೇಯಿಸ್ಕೊತೀನಿ, ಮಸಾಲೆ ಹಾಕ್ತೀನಿ, ಅಕ್ಕಿ ತೊಳೆದು ಹಾಕಿ ಬಿರಿಯಾನಿ ರೆಡಿ. ಸೊ ಚಿಕನ್ನ ಒಗ್ಗರಣೆ ಹಾಕೋತೀನಿ. ನೆಕ್ಸ್ಟು ಈ ಮಸಾಲೆ ಹಾಕೋತೀನಿ.
ಇಲ್ಲಿ ನನಗಂತಂದು ಹೇಳಿ ಒಂದು ಸ್ವಲ್ಪ ಜ್ಯೂಸ್ ಮಾಡಿ ಇಟ್ಕೊಂಡೆ ನೋಡಿರಿ. ಅದು ಚಿಯಾ ಸೀಡ್ಸ್ ಹಾಕ್ಕೊಂಡಿದ್ದೆ ಮತ್ತು ನಾರ್ಮಲ್ ಜ್ಯೂಸು ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ಒಂದು ಐಸ್ ಕ್ಯೂಬ್ ಹಾಕ್ಕೊಂಡು ತಣ್ಣಗೆ ಮಾಡಿ ಇಟ್ಕೊಳಕ ಇಟ್ಕೊಂಡಿನಿ, ಕುಡಿದ್ರಾತು ಅಂತೇಳಿ. ಈ ಕಡೆಗೆಲ್ಲ ನಾನು ಚಿಕನ್ನ ಕುದಿಯಾಕತ್ತದ ನೋಡಿರಿ.
ಅಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡಿದ್ಮೇಲೆ ಬಿಸಿನೀರು ಹಾಕ್ಕೊತೀನಿ. ಮೇಲಿಂದ ಬಿಸಿನೀರು ಹಾಕಿಬಿಟ್ರೆ ಬೇಗ ಆಕತಿ.
ಇವಾಗ ಇಲ್ಲಿ ಏನಾರ ಉಪ್ಪು ಹೆಚ್ಚು ಕಡಿಮೆ ಆಗಿತ್ತು ಅಂದರೆ, ಸ್ವಲ್ಪ ಬೇಕು ಏನಾರ ಅನ್ಸಿದ್ರೆ ಹಾಕ್ಕೋಬೋದು. ಎಲ್ಲ ಕರೆಕ್ಟಾಗಿ ಅಂತಂದ್ರೆ ಬೇಯಕ್ಕೆ ಇಡ್ಬೋದು. ಸಿದ್ದು ಬಂದ ನೋಡ್ರಿ. ಮತ್ತೆ ಎರಡನೇ ವ್ಲಾಗ್ ಶುರು ಮಾಡಿ ನೋಡಿ ಇವತ್ತು. ಮಧ್ಯಾಹ್ನ ಎಂಡ್ ಮಾಡಿದ್ನಿಲ್ಲ. ಹ್ಞೂ ಕುಡಿತಿದಿ ಇದು? ಇಲ್ಲ. ಹ್ಞೂ ಹಾಂ, ಕೋಲ್ಡ್ ಕುಡಿ.
Chia seeds.
ಗುಡ್.
Chia seeds.
ನಂದು ಬಿರಿಯಾನಿ ಆಗೋಷ್ಟೊತ್ತಿಗೆ ಅಂದ್ರೆ ಧೀರಜನು ಬಂದರೆ ತಾಟ್ ಮಾಡಿ ಕೊಡಕತ್ತೀನಿ. ಮೊಸರು ಪಚಡಿ ಮಾಡಿದ್ದೆ ಸೈಡಿಗೆ, ಇನ್ನು ಊಟಕ್ಕೆ ಅಂತ ಹೇಳಿ ಕೊಡಕತ್ತೀನಿ. ಹೋಪ್ಸು ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತೀರಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣಂತ್ರಿ ನಾಳೆ. ಬಾಯ್ ಬಾಯ್.